ನಮಸ್ಕಾರ ಶ್ರೀ ಕ್ಷೇತ್ರ ಶೃಂಗೇರಿ ಬಳಿಯ ಗಂಗಡಿಕಲ್ಲು ಪ್ರದೇಶದಲ್ಲಿ ಹುಟ್ಟುವ ತುಂಗಾ ಮತ್ತು ಭದ್ರಾ ನದಿಗಳು ಶ್ರೀ ಕ್ಷೇತ್ರ ಕೂಡಲಿಯಲ್ಲಿ ಸಂಗಮವಾಗಿ ತುಂಗಭದ್ರಾ ನದಿಯಾಗಿ ಒಟ್ಟು ಸುಮಾರು ನಾನೂರು ಕಿಲೋ ಮೀಟರ್ ಉದ್ದ ಹರಿದು ಮಲೆನಾಡಿನ ಹಾಗೂ ಬಯಲು ಸೀಮೆಯ ಐದು ಜಿಲ್ಲೆಗಳಲ್ಲಿ ರೈತರು ಸೇರಿದಂತೆ ಸುಮಾರು ಒಂದು ಕೋಟಿ ನಾಗರಿಕರ ಜೀವನದಿಯಾಗಿಯೂ ಪರಿಗಣಿಸಲ್ಪಟ್ಟಿದೆ ಅಪರೂಪ ಔಷಧೀಯ ಗುಣಗಳನ್ನು ಹೊಂದಿರುವ ಪಶ್ಚಿಮ ಘಟ್ಟದ ಸಸ್ಯ ಸಂಕುಲಗಳ ನಡುವೆ ಹರಿದು ಬರುವ ಈ ನದಿಗಳು ಅಮೃತಕ್ಕೆ ಸಮಾನ ಎನ್ನುವ ವೈಜ್ಞಾನಿಕ ಸತ್ಯ ಇದ್ದರು ಇತ್ತೀಚಿನ ವರ್ಷಗಳಲ್ಲಿ ಈ ನದಿಗಳು ಅತ್ಯಂತ ಕಲುಷಿತವಾಗುತ್ತಿದ್ದು ಕುಡಿಯಲು ಯೋಗ್ಯವಲ್ಲದ ದುಸ್ಥಿತಿಗೆ ತಲುಪಿವೆ ನಗರ ಪಟ್ಟಣಗಳ ತ್ಯಾಜ್ಯ ನೀರು ಯಾವುದೇ ಶುದ್ಧೀಕರಣ ಕ್ರಿಯೆಗೆ ಒಳಪಡಿಸದೆ ನದಿಗೆ ನೇರವಾಗಿ ಸೇರುವಂತೆ ಮಾಡಿರುವುದು ಕೃಷಿಯಲ್ಲಿ ಅವೈಜ್ಞಾನಿಕವಾಗಿ ಹೆಚ್ಚು ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕ ಬಳಕೆ ಮಾಡುತ್ತಿರುವುದು ಸಾರ್ವಜನಿಕರು ಸಮರ್ಪಕ ತ್ಯಾಜ್ಯ ವಿಲೇವಾರಿ ಮಾಡದೆ ನದಿಗೆ ಎಸೆಯುವುದು ಜಲಾನಯನ ಪ್ರದೇಶದಲ್ಲಿ ಅರಣ್ಯ ನಾಶ ಹೀಗೆ ಇದಕ್ಕೆ ಹತ್ತು ಹಲವು ಕಾರಣಗಳು ಮೇಲ್ನೋಟಕ್ಕೆ ಕಂಡುಬರುತ್ತಿವೆ ಕೆಲ ವರ್ಷಗಳ ಹಿಂದೆ ಉತ್ತರದ ಗಂಗಾ ನದಿ ಅತ್ಯಂತ ಕಲುಷಿತವಾದಾಗ ಪರಿಸರ ಸತ್ತರು ಬೃಹತ್ ಪಾದಯಾತ್ರೆಯ ಮೂಲಕ ಸರ್ಕಾರದ ಹಾಗೂ ಸಾರ್ವಜನಿಕರ ಗಮನ ಸೆಳೆದು ಪಾವನ ಗಂಗೆಯಾಗಿಸಿರುವುದು ತಮ್ಮೆಲ್ಲರಿಗೂ ತಿಳಿದ ವಿಷಯವೇ ಆಗಿದೆ ಗಂಗಾ ಪಾದಯಾತ್ರೆಯ ಸ್ಫೂರ್ತಿಯಿಂದ ಶಿವಮೊಗ್ಗ ನಗರದಲ್ಲಿ ನಮ್ಮ ನಿರ್ಮಲ ತುಂಗಾ ಅಭಿಯಾನ ತಂಡ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಗಾಜನೂರಿನಿಂದ ತುಂಗಭದ್ರಾ ಸಂಗಮ ಸ್ಥಳ ಶ್ರೀ ಕ್ಷೇತ್ರ ಕೂಡಲಿ ತನಕ ಬೃಹತ್ ಪಾದಯಾತ್ರೆ ನಡೆಸಿ ಸರ್ಕಾರದ ಮತ್ತು ಸಾರ್ವಜನಿಕರ ಗಮನ ಸೆಳೆದ ಫಲವಾಗಿ ನಗರದ ತ್ಯಾಜ್ಯ ನೀರು ನದಿಗೆ ನೇರವಾಗಿ ಸೇರುವ ಬದಲು ಅದನ್ನು ಶುದ್ಧೀಕರಣ ಕ್ರಿಯೆಗೆ ಒಳಪಡಿಸುವಂತೆ ಮಾಡಿರುವ ಪ್ರಯತ್ನ ಯಶಸ್ವಿಯಾಗಿರುವುದು ಸಮಾಧಾನ ತಂದಿದೆ ಈಗ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಮೂಲಕ ಶೃಂಗೇರಿಯಿಂದ ಕಿಷ್ಕಂದೆ ತನಕ ನದಿಯ ಶುದ್ಧತೆ ಮತ್ತು ಪಾವಿತ್ರ್ಯತೆ ಕಾಪಾಡಲು ನಿಶ್ಚಯಿಸಿದ್ದು ಇದರ ಅಂಗವಾಗಿ ನವೆಂಬರ್ ಮೊದಲ ವಾರದಲ್ಲಿ ಬೃಹತ್ ಜಲ ಜಾಗೃತಿ ಜನಜಾಗೃತಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ತುಂಗಭದ್ರಾ ನದಿ ಪಾತ್ರದ ಪರಿಸರಾಸಕ್ತರು ಸಾಧು ಸಂತರು ವಿದ್ಯಾರ್ಥಿಗಳು ರೈತರು ಜನಪ್ರತಿನಿಧಿಗಳು ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಹಲವರು ಪಾಲ್ಗೊಳ್ಳಲಿದ್ದಾರೆ ಬಸವರಾಜ್ ಪಾಟೀಲ್ ಮತ್ತು ಕುಲಕರ್ಣಿ ಅವರು ಗಂಗಾವತಿಯ ಎಸ್ ಎಸ್ ಎಲ್ ಆರ್ ಹೋಟೆಲ್ ಗೆಸ್ಟ್ ಹಾಲ್ ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಪಾದಯಾತ್ರೆಯನ್ನ ನಾವು ಜನಜಾಗೃತಿ ಮತ್ತು ಜಲಜಾಗೃತಿ ಜಾಗೃತಿ ಮಟ್ಟ ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲಿ ಒಂದು ನದಿಯ ವಿಷಯವನ್ನ ತಗೊಂಡು ನದಿಗೆ ಪೂರಕವಾಗಿರತಕ್ಕಂತ ವಿಷಯಗಳು ಇರಬಹುದು ನದಿಗೆ ಸಂಬಂಧಿತ ವಿಷಯಗಳು ಇರಬಹುದು ಇವೆಲ್ಲ ವಿಷಯಗಳನ್ನ ನಾವು ಆಯಾ ಜಿಲ್ಲೆಗಳಲ್ಲಿ ಸಮಸ್ಯೆಗಳು ಆಯಾ ಜಿಲ್ಲೆಗಳು ಯಾವ ವಿಷಯದಲ್ಲಿ ಮಲೀನ ಮಾಡ್ತಾ ಇದಾವೆ ಪಟ್ಟಣಗಳು ಇದರಲ್ಲಿ ಧರ್ಮಾಧಿಕಾರಿಗಳನ್ನ ಸಮಾಜವನ್ನ ಮತ್ತು ರಾಜಕಾರಣಿಗಳನ್ನ ಎಲ್ಲರನ್ನ ಒಳಗೊಂಡಂತೆ ಯಾವುದೇ ರಾಜಕೀಯ ಉದ್ದೇಶ ಇಲ್ಲದೆ ನದಿಗಳು ಈಗ ಬತ್ತಿ ಹೋಗ್ತಾ ಇದಾವೆ ನದಿಗಳ ಮೂಲಗಳು ಒತ್ತಿ ಹೋಗ್ತಾ ಇದ್ದಾವೆ ಮಲೆನಾಡಿನಲ್ಲಿ ಮಳೆ ಕಡಿಮೆ ಆಗ್ತವೆ ಇದರಲ್ಲಿ ನಮ್ಮ ಗೆಳಿಗೆ ಎರಡು ಬೆಳೆಗಳ ಬದಲು ಒಂದು ಬೆಳೆ ತರತಕ್ಕಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವೆಲ್ಲ ಕ್ಲೈಮೇಟ್ ಚೇಂಜ್ಗಳು ಇದಕ್ಕೆಲ್ಲ ಕಾರಣ ಆಗಿತ್ತು ಅದಕ್ಕಾಗಿ ಇದರಲ್ಲಿ ಸಮಾಜದ ಪಾತ್ರ ಏನು ಮತ್ತು ಸರ್ಕಾರದ ಪಾತ್ರ ಏನು ಅದನ್ನು ತಿಳಿಸಿ ಹೇಳೋದಕ್ಕೋಸ್ಕರ ಜನರಲ್ಲಿ ಜಾಗೃತಿ ತರಂತದ್ದು ಇದಕ್ಕೆ ಸಮಾಜಕ್ಕೆ ಬಾತ್ ಸಮಾಜಕ್ಕೆ ಸಾಥ್ ಸತ್ತಾ ಬಾತ್ ಸತ್ತಾ ಕೆ ಸಾಥ್ ಅಂತ ನಾವು ಕರೀತೀವಿ ಹಿಂದಿಯಲ್ಲಿ ಅದಕ್ಕಾಗಿ ಇದು ಜನಜಾಗೃತಿಯ ಉದ್ದೇಶದಿಂದ ಮೊಟ್ಟ ಮೊದಲ ಹಂತದಲ್ಲಿ ನಾಲ್ಕು ನೂರು ಕಿಲೋಮೀಟರ್ ಶೃಂಗೇರಿಯಿಂದ ಕಿಶ್ಕಿಂದ ಅವರಿಗೆ ಶಂಕರರ ನಾಡು ಶೃಂಗೇರಿ ಮತ್ತು ಹನುಮಂತನ ನಾಡು ಕಿಷ್ಕಿಂದ ಅದಕ್ಕೊಂದು ಭವ್ಯವಾದ ಒಂದು ಭಾವನಾತ್ಮಕವಾದ ಸಂಬಂಧ ಕೂಡ ಇದಕ್ಕೆ ಏರ್ಪಡಬೇಕು ಯಾಕಂದ್ರೆ ನಮ್ಮ ಎಲ್ಲಾ ಜಿಲ್ಲೆಗಳು ಕೊಪ್ಪಳ ಜಿಲ್ಲೆ ರಾಯಚೂರು ಜಿಲ್ಲೆ ವಿಜಯನಗರ ಜಿಲ್ಲೆ ಶಿರಗುಪ್ಪ ಬಳ್ಳಾರಿ ಜಿಲ್ಲೆ ಎಲ್ಲರೂ ಕೂಡ ಆ ನದಿಯ ನೀರಿನಿಂದಾಗಿ ನಾವು ಸಮೃದ್ಧಿಯನ್ನ ಕಂಡಂಥವ್ರು ನಾವು ಹೀಗಾಗಿ ಆ ನದಿಯ ಇಂತ ಸಮೃದ್ಧಿ ಕಂಡಿದ್ದೀವಿ ಅಂದ್ರೆ ನಮ್ದು ಒಂದಿಷ್ಟು ಪಾತ್ರ ಇದೆಯಲ್ಲ ನದಿಯನ್ನು ಉಳಿಸೋದಕ್ಕೋಸ್ಕರ ಆ ತಾಯಿನೇ ಓದ್ಲಂದ ನಾವೆಲ್ಲಿದ್ದೀವಿ ಅದಕ್ಕೋಸ್ಕರ ಈ ಬಾಂಡವ್ಯನ ಬೆಳಿಬೇಕು ನಾವು ನದಿಯನ್ನು ಉಳಿಸಿಕೊಳ್ಳಕ್ಕೆ ಬೇಕಾಗಿರತಕ್ಕಂತ ಸಮಾಜದ ಪಾತ್ರವನ್ನು ಗಮನಕ್ಕೆ ತರಬೇಕು ಮತ್ತು ಧರ್ಮಾಧಿಕಾರಿಗಳನ್ನು ಇದರಲ್ಲಿ ಒಳಪಡಿಸಿಕೊಂಡು ಒಂದು ಮಾದರಿ ಕೆಲಸವನ್ನ ಮಾಡಬೇಕು ಇದ್ರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಆಗಲಿ ಇದರಿಂದ ಯಾರೇ ನೇತೃತ್ವ ವಹಿಸಿಕೊಂಡು ನಾವು ಎಂ ಎಲ್ ಎಂ ಪಟ್ಟಬದಲ ಕರ್ನಾಟಕದ ಇತಿಹಾಸದಲ್ಲಿ ಈ ಪವಿತ್ರ ಭಾವನೆಯಿಂದ ನಾವು ಹೊರಟಿದ್ದೇವೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸಹಾಯದ ನಿರೀಕ್ಷೆಯಲ್ಲಿದ್ದು ಕೊನೆ ಪಕ್ಷ ನವೆಂಬರ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಷ್ಟೊತ್ತಿಗೆ ಅಂದಾಜು ನಮ್ಗೆ ಇಲ್ಲಿ ಮುಕ್ತಾಯ ಆಗತ್ತೆ ಅವಾಗ ಒಂದು ವಿಭ್ಯವಾದ ಕಾರ್ಯಕ್ರಮವನ್ನು ಕೂಡ ನಾವು ಇಲ್ಲಿ ಕಿಸ್ಕಿಂಗೆಯಲ್ಲಿ ಮಾಡಬೇಕು ಜಾಗ ಈಗ ನಾವು ಕಿಸ್ಕಿಂಧಿಯಲ್ಲೇ ಇದೆ ಗಂಗಾವತಿಯಲ್ಲಿ ಇದೆ ಎರಡರಲ್ಲಿ ಒಂದರಲ್ಲಿ ಆಗ್ಬಹುದು ರಾಮಕಾ ಸರೋವರದ ಹತ್ರ ಮಾಡಬೇಕು ಅಂತ ಸಂಖ್ಯೆ ಜಾಸ್ತಿ ಆಯ್ತಂದ್ರೆ ಅಲ್ಲಿ ಅಷ್ಟು ಸಂಖ್ಯೆಗಾಗಲ್ಲ ಆಗಲ್ಲಂಗಾವತಿ ನಗರದಲ್ಲಿ ಮಾಡ್ತೀವಿ ಯಾಕಂದ್ರೆ ಇದು ನೋಡಿ ಇದು ಬಹಳ ಒಂದು ಸೆನ್ಸಿಟಿವ್ ಇಶ್ಯೂ ಈಗ ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯದ ನಂತರ ನಾವು ನದಿಯ ದಡದಲ್ಲಿ ಒಂದು ಜಮೀನಿಗೂ ನೀರು ಆಗಿಲ್ಲ ಅದು ಅಕ್ರಮನೋ ಸಕ್ರಮಣ ಮೊದ್ಲೊಂದು ಒಂದು ಎರಡು ಮೂರು ವಿಷಯ ಇದೆ ನೋಡಿ ಯಾವ್ದಾದ್ರು ಅಕ್ರಮ ಸಕ್ರಮ ಪಂಪ್ ಸೆಟ್ ಅಂತ ಮಾಡಿದ್ರು ಹೀಗಾಗಿ ಅದರಲ್ಲಿ ಎರಡು ಭಾಗಗಳಿದಾವ ಒಬ್ಬನಿಗೆ ನಿಜವಾಗಿ ಅಗತ್ಯ ಇದ್ದು ಅದರಿಂದನೇ ಉಪಜೀವನ ಸಾಕತಕ್ಕಂಥ ರೈತ ಬೇರೆ ಕೆಲವರು ನಾನು ಆ ಕಡೆ ಕಡೆ ಎಲ್ಲ ನೋಡಿದ್ದೀನಿ ರಾತ್ರೋರಾತ್ರಿ ಮೇನ್ ಕೆನ್ನಲ್ಲಿಗೆ ರಾತ್ರಿ ಮೋಟ್ರ್ ಹಚ್ಚಿಬಿಟ್ಟು ಸಾವಿರ ನೂರಾರು ಎಕರೆಯನ್ನ ನೆಲ್ಲ ಹಾಕ್ತಂತ ಇದು ಇದು ಸಮಾಜದ ಸಮತೋಲನವನ್ನೇ ಬಿಗಡಾಯಿಸ್ತಕ್ಕಂಥದ್ದು ಯಾಕಂದ್ರೆ ನಮ್ಮಲ್ಲಿ ಏನಾಗಿದೆ ನಾನು ನನ್ನ ಅನುಭವದಲ್ಲಿ ಇಲ್ಲಿ ಸಮೃದ್ಧಿಗೆ ಕೊರತೆ ಇಲ್ಲ ಮಾನಸಿಕ ಸಂಪತ್ತಿಗೆ ಕೊರತೆ ಇದೆ ಅದಕ್ಕೋಸ್ಕರ ಇದೆಲ್ಲ ಸಮಾಜದ ಸೂಕ್ಷ್ಮವಾಗಿರತಕ್ಕಂಥವು ನಾವು ನಿರ್ದಿಷ್ಟ ನಿಲುವುಗಳನ್ನ ತಗೋಳಕ್ಕೆ ಆಗ ಕಷ್ಟ ಹೀಗಾಗಿ ಈ ವಿಷಯವನ್ನು ಕೂಡ ಸಮಾಜದ ಜಾಗೃತಿಗೆ ಬಿಡ್ಬೇಕು ಯಾಕಂದ್ರೆ ನಾವು ನೀರಾವರಿ ವ್ಯವಸ್ಥೆ ಮಾಡ್ಲಿಲ್ಲ ಅಂತಂದ್ರೆ ರೈತರೂ ಬರ್ತಾ ಬರ್ತಾ ಯಾಕಂದ್ರೆ ಒಂದ್ ಎಕರೆ ನೀರಾವರಿ ಆದ್ರೆ ಅವ್ನು ಬದುಕಕ್ಕೆ ಸಾಧ್ಯ ಇದೆ ಅದಕ್ಕಾಗಿ ಅದನ್ನ ಏನ್ ಮಾಡ್ಬೇಕು ಅನ್ನೋದು ಕಾನೂನಿನಗಿಂತಲೂ ಇದನ್ನ ಸ್ವಲ್ಪ ಧಾರ್ಮಿಕ ಗುರುಗಳು ಸಮಾಜ ಕುಳಿತುಕೊಂಡು ಯೋಚನೆ ಇದರಿಂದನೂ ಕೂಡ ನೀರಿನ ಅವ್ಯಾಹಾಸಕ್ಕೆ ಒಂದಿಷ್ಟು ಕೊರತೆ ಆಗಿದೆ ಇದಕ್ಕಿಂತಲೂ ನೀವು ವಿಮಾನ ಬಂದು ನೋಡಿದ್ರೆ ಎಂಟು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಎಲ್ಲ ಲೈನ್ ಮಾಡಿಕೊಂಡು ನೀರ್ ತಗೊಳ್ತಾ ಇದ್ದಾರೆ ಇದರ ಬಗ್ಗೆ ನಿರ್ದಿಷ್ಟವಾದ ಕಾನೂನುಗಳಿಲ್ಲ ಅದ್ ಅದನ್ನ ಒಟ್ಟು ಇಂಟಿಗ್ರೇಟೆಡ್ ಆಗಿ ಇದನ್ನ ಇದನ್ನ ಮಾಡಬೇಕು ಇದರಲ್ಲಿ ಈಗ ಕಾನೂನು ಸಂಬಂಧಪಟ್ಟ ನಾವು ರೈತರಿಗೆ ಸಂಬಂಧಿಸಿದ ಅಂದ್ರೆ ಇಲ್ಲಿ ಸುತ್ತಮುತ್ತಲೂ ಗಂಗಾವತಿ ಸುತ್ತಮುತ್ತಲೂ ಹಳ್ಳಿಗಳಲ್ಲಿ ಹತ್ತಿ ಮೀಲಾಗ್ಲಿ ರೈಸ್ ಮೀಲ್ ಆಗಲಿ ಈ ಒಂದು ಫ್ಯಾಕ್ಟ್ರಿಗಳು ಕಟ್ಟಿ ಒಂದು ಕಲುಷಿತ ಇದ್ದಾರೆ ಈಗ ಅವ್ರ ಮನೆ ತಾನೇನೆ ಸ್ಟೈಕ್ ಮುಖಾಂತರ ರೈತರು ಸ್ಟ್ರೈಕ್ ಮಾಡಿರವಾಗಿ ಮನವಿ ಕೊಟ್ಟರು ಸಹ ಅವರು ಕೇಳ್ತಾ ಇಲ್ಲ ಅದಕ್ಕೆ ತಾವು ಏನಿದೆ ಸರ್ಕಾರಕ್ಕೆ ಬಾತ್ ಸರ್ಕಾರಕ್ಕೆ ಸಾಧನ್ಯಲ್ಲ ಇದು ಸರ್ಕಾರನೇ ಮಾಡಬೇಕು ಎಲ್ಲಿವರೆಗಿ ಡೆಮಾಕ್ರೆಸಿ ಸಿಸ್ಟಮ್ ದಲ್ಲಿ ಜನ ಸತ್ಯಾಗ್ರಹ ಜನ ದಬಾವ್ ಅವ್ರ ಜನ ಆಂದೋಲನ ಈ ಮೂರು ಹಂತಗಳು ಬೇರೆ ಅದಕ್ಕಾಗಿ ಇಲ್ಲಿ ಮೂಲ ಬೇಕಾಗಿರ್ತಕ್ಕಂಥದ್ದು ಈಗ ಜಲ ಸಂರಕ್ಷಣೆ ಜಲ ಸಂವರ್ಧನೆ ಜಲ ನಿರ್ವಹಣೆ ಈ ಮೂರು ಆಯಾಮಗಳಿಲ್ಲ ಬಿದ್ದಿರ ನೀರನ್ನ ಸಂರಕ್ಷಣೆ ಮಾಡಬೇಕು ಸಂರಕ್ಷಣೆ ಮಾಡಿ ನೀರಿನಿಂದ ಜಲ ಸಂವರ್ಧನೆಯನ್ನ ಮಾಡಬೇಕು ಸಂವರ್ಧನೆ ಮಾಡಿರೋದ್ರಿಂದ ಮ್ಯಾನೇಜ್ಮೆಂಟ್ ವಾಟರ್ ಮ್ಯಾನೇಜ್ಮೆಂಟ್ ಈ ಮೂರರಲ್ಲಿ ನಾವು ವಿಫಲರಾಗಿದ್ವಿ ಬಿತ್ತ ನೀರನ್ನು ಉಳಿಸಿಕೊಳ್ತಾ ಇಲ್ಲ ಅದನ್ನ ಮತ್ತೆ ಹೆಚ್ಚಿಗೆ ಮಾಡೋದು ದೂರದ ಉಳಿಯಿತು ಆಮೇಲೆ ಇರತಕ್ಕಂತ ನೀರನ್ನ ನಾವ್ ಇನ್ನೂ ಇಷ್ಟ ಎಷ್ಟು ನೀರು ವೇಸ್ಟ್ ಮಾಡ್ತಾರೆ ನೋಡಿರ್ಬೇಕಲ್ಲ ಹಳ್ಳಕ್ಕೆ ನೀರು ಅಂತ ಅದಕ್ಕೆ ಮೂರ್ ಆಯಾಮಗಳಲ್ಲಿ ಅದಕ್ಕೆ ನಾವು ನಿಮ್ಮೆಲ್ಲರಿಗೆ ಹೇಳದಂದ್ರೆ ಸಮಸ್ಯೆಗಳು ಬಹಳ ಅಗಾಧವಾಗಿದ್ದಾರೆ ನಾವು ಇನ್ನೂ ಒಂದಂತ ಜಲಾಧಿಕಾರ ಅಂತ ಒಂದು ಮಾಡಿದೀವಿ ನಾವು ಅಂದ್ರೆ ಈ ಪಂಚಭೂತಗಳೇನಿದಾವೆ ಭಗವಂತನ ಪಂಚಭೂತಗಳಲ್ಲಿ ನೀರು ಕೂಡ ಒಂದು ನೀರು ಮಾರಾಟಕ್ಕೆ ಯಾಕೆ ಬಂತು ನೀರನ್ನ ದುಡ್ಡು ಕೊಟ್ಟು ಕುಡಿಯುವಂತ ಕಾಲ ನಾವು ಕೇಳೇ ಇರಬೇಕು ಇವತ್ತು ನಾವು ಹಾಲಿನಗಿಂತ ಹೆಚ್ಚಿನ ರೇಟ್ ಕೊಟ್ಟು ನೀರು ಕುಡಿತಾ ಇದ್ವಿ ಕ್ಯಾಂಕ್ ಬಂತಿದ್ದು ಎಲ್ಲ ವಿಷಯಗಳಿದಾವೆ ಇವೆಲ್ಲವನ್ನೂ ನಮ್ಮ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಆಯಾಮಗಳನ್ನು ತೆಗೆದುಕೊಂಡು ಈಗ ನಾವು ಪ್ಲಾಸ್ಟಿಕ್ ಬಾಟಲ್ ಅನ್ನು ಕೂಡ ಅದನ್ನ ಬ್ಯಾನ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಇದನ್ನ ಹಾಕಿದೀವಿ ಆಮೇಲೆ ಆರ್ಒಗಳನ್ನೂ ಬ್ಯಾನ್ ಮಾಡ್ತಾ ಇದೀವಿ ಈಗ ಆರ್ಒಗಳು ಬ್ಯಾನ್ ಆಗಿ ಒಂದು ಲೀಟರ್ ಆರ್ ಒ ನೀರಿಗೆ ಎಂಟು ಲೀಟರ್ ನೀರ್ ವೇಸ್ಟ್ ಆಗುತ್ತೆ ಇದು ಒಂದು ಎರಡನೇದಾಗಿ ಈಗ ಜಿ ಎಂ ಟೆಕ್ನಾಲಜಿ ಅಂತ ಬರ್ತಾ ಇದೆ ರೈತರಿಗೆ ಆ ಶೀಡ್ಸ್ ಗಳನ್ನು ಉಪಯೋಗ ಮಾಡತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟ್ ಅಲ್ಲಿ ನೀರು ಬೆಳೆಯುವಂಥದ್ದು ಎಪ್ಪತ್ತೈದು ಪರ್ಸೆಂಟ್ ನೀರು ಜಿ ಎಂ ಇರಬೇಕು ಅಂದ್ರೆ ಒಂದು ಕಡೆ ನಾವು ನಿಸರ್ಗವನ್ನು ಕಳೆದುಕೊಳ್ತಾ ಇದೀವಿ ಇನ್ನೂ ಕಳೆದುಕೊಳ್ಳಕ್ ಬೇಕಾಗಿರತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ತಾ ಇದೀವಿ ವಿನಾಸದತ್ತ ಹೋಗಿದೆ ವಿಕಾಸದ ಹೆಸರಿನಲ್ಲಿ ವಿನಾಶದ ಹಾದಿಯಲ್ಲಿದ್ದೀವಿ ಅದಕ್ಕಾಗಿ ಮೊಟ್ಟ ಮೊದಲು ನಾವು ಹೆಜ್ಜೆ ಇಟ್ಟಿದ್ದೀವಿ ನೀವು ಸಹಕರಿಸಿ ನೀವು ಸಲಹೆಗಳನ್ನು ಕೊಡಿ ನೀವು ನಮ್ಮ ಇದರಲ್ಲಿ ಸಹಭಾಗಿಗಳಾಗಿ ಅಂತ ವಿನಂತಿಸ್ತೀವಿ ಸಹ ಅಂತಂದ್ರೆ ಏನಂದ್ರೆ ಫ್ಯಾಕ್ಟ್ರಿಗಳು ಇರ್ತಕ್ಕಂಥ ಹೊಲದಲ್ಲಿ ಬಿಟ್ಟು ದೂರ ಇಟ್ಟರೆ ಒಳ್ಳೆ ಒಂದು ಒಂದು ಅದಕ್ಕೆ ಅದಕ್ಕೆ ಅದಕ್ಕೊಂದು ಒಂದು ಇಂಡಸ್ಟ್ರಿಯಲ್ ಪಾಲಿಸೇ ಮಾಡ್ಬೇಕು ಅದು ಅದನ್ನ ನಾವು ಅನ್ಕೊಂಡಿದ್ದೀವಿ ಅದನ್ನ ಕಬ್ಬೇಣ ಇದನ್ನೆಲ್ಲ ಅಂತ ಕೆಲಸ ಮಾಡ್ಕೊಂಡ್ ಶೃಂಗೇರಿಯಿಂದ ಒಂದು ಜಲ ಜಾಗೃತಿ ಅಭಿಯಾನ ಆರಂಭವಾಗಿ ಪಾದಯಾತ್ರೆ ಮೂಲಕ ಆರಂಭವಾಗಿ ಏನು ಕಿಸ್ಕಿಂದೆ ಬಂದು ಕಿಸ್ಕಿಂದಲೇನು ಸಮಾರೋಪವನ್ನ ಒಂದು ಸಮಾರಂಭವನ್ನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಇದಕ್ಕೆ ಗಂಗಾವತಿಯ ಕಿಸ್ಕಿಂದ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಸಹಭಾಗಿತ್ವದಲ್ಲಿ ಮತ್ತು ನಿರ್ಮಲಾ ತುಂಗಭದ್ರ ಅಭಿಯಾನ ಒಂದು ನೇತೃತ್ವದಲ್ಲಿ ನಾವು ಇದನ್ನ ಹಮ್ಮಿಕೊಂಡಿದೀವಿ ಸಮಾರೋಪವನ್ನ ಆ ಸಮಾರೋಪ ದಿನಾಂಕ ಮತ್ತು ಸಮಾರೋಪದ ಒಂದು ಸ್ಥಳವನ್ನೆಲ್ಲರೂ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ತಿಳಿಸ್ತೇವೆ ಅಂತ ಹೇಳ್ತೇನೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ವಿವರಗಳನ್ನ ಸವಿಸ್ತಾರವಾಗಿ ಮಾನ್ಯ ಪ್ರಸಾದ್ ಪಾಟೀಲ್ ಜಿ ಮತ್ತು ಕುಲಕರ್ಣಿಯರು ಮತ್ತು ನಮ್ಮೆಲ್ಲ ಹಿರಿಯರು ತಮಗೆ ತಿಳಿ ಈ ಜನಸಾಮಾನ್ಯರ ಇದರಲ್ಲಿ ಎಷ್ಟು ಸಹಭಾಗಿತ್ವ ಇದೆಯೋ ಅದಕ್ಕಿಂತ ಜಾಸ್ತಿ ಪತ್ರಕರ್ತ ಮಿತ್ರರ ಇದರಲ್ಲಿ ಆಸಕ್ತಿ ಮತ್ತು ಭಾಗವಹಿಸುವ ಏನು ಇಚ್ಛೆ ಜಾಸ್ತಿ ಆಗ್ಬೇಕು ಯಾಕಂದ್ರೆ ನಿಮ್ಮ ಮೂಲಕನೇ ಸಾವಿರಾರು ಲಕ್ಷಾಂತ ಜನರಿಗೆ ಇದು ತಲುಪತಕ್ಕಂಥ ಶಕ್ತಿ ನಿಮ್ಮ ಮಾಧ್ಯಮಕ್ಕಿದೆ ಸೊ ಪ್ರತಿಯೊಂದು ಹಂತದಲ್ಲಿ ಈ ಒಂದು ಪದಯಾತ್ರೆಯ ಪವಿತ್ರವಾದಂತ ಪದಯಾತ್ರೆ ಇವತ್ತು ನಾವು ಯಾವುದೇ ನದಿ ಆಗ್ಲಿ ನದಿಯನ್ನ ತಾಯಿ ರೂಪದಲ್ಲಿ ನಾವು ನೋಡ್ತೀವಿ ಹಾಗಾಗಿ ಈ ಒಂದು ಪವಿತ್ರವಾದಂತ ಪದಯಾತ್ರೆಯ ಏನು ಮಾರ್ಗದರ್ಶನ ಏನು ಹಿರಿಯರು ಮಾಡ್ತಾ ಇದ್ದಾರೆ ಅದಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಇರಲಿ ಅಂತ ಹೇಳಿ ನಿಮ್ಮ ಮೂಲಕ ನಾನು ಆಗುತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ ನಮಸ್ಕಾರ